ನಾನು ಡಿಎಂಎಸ್ ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೌರ್ಗಸ್ತಿ.
ವಿಜಯಪುರ ನಗರದಲ್ಲಿ ಜಿಲ್ಲಾಧಿಕಾರಿ ಕಚೇರಿ ಎದುರಿಗೆ ಅರಬತ್ತಲೆ ಪ್ರತಿಭಟನೆ ಹಳ್ಳಯ್ಯ ಸಮಾಜದ ವತಿಯಿಂದ ಪ್ರತಿಭಟನೆ ನಡೆಸಿದರು. ವರದಿ D M S news, Vijayapura.
ಎಲ್ಲ ಅದು ಹೇಳ್ತಾರೆ sir, ಒಂದು ಫಾರ್ಟಿ ಪರ್ಸೆಂಟ್ ಇದೆ ಅಂತ ಅವರು. ಸ್ವಲ್ಪ ಸರ್, ಇನ್ನೊಂದೇನಪ್ಪ ಅಂತಂದ್ರೆ ಚರ್ಮಕಾರ್ತಿ ಉದ್ಯೋಗದಲ್ಲಿ ಸ್ವಲ್ಪ ಸುಧಾರಿಸ್ಕೊಂಡು ಅವ್ರು.
ಸರ್, ಹತ್ತೊಂಬತ್ತು ಜನದಲ್ಲಿ ಸ್ವಲ್ಪ ಸರ್, ಹತ್ತೊಂಬತ್ತು ಜನದಲ್ಲಿ ನಾವು ಹದಿನಾಲ್ಕು ಮಂದಿ ಚಪ್ಪಲಿ ಮಾಡ್ತೇವೆ ಸರ್.
ಬೆಳವಣಿಗೆ ಆಗುತ್ತೆ. ಈಗ
ಬೂಟ್ ಪಾಲಿಸ ಚಪ್ಪಲ್ ಮಾಡೋದು ಬಿಟ್ಟು ನಮಗೇನು ಬರೋದೇ ಇಲ್ಲ ರೀ.
ರಾಘವೇಂದ್ರ, ಈಗ ಸಾಹೇಬ್ರು ತಮ್ಗೆ ಹೇಳಿದ್ರು, ಈಗ ಅಲ್ಟರ್ನೇಟ್ ಏನ್ ಮಾಡಿ ನಿಮ್ಗೆ ನಿಮಗೆ ಎಲ್ಲಿ ಅವಶ್ಯಕತೆ ಅದ, ಆ ಆಸ್ತಿ ಸರ್ಕಾರ ಆಸ್ತಿ ಇದ್ರೆ ನಾವು ಮಾಡ್ಕೊಡ್ತೀವಿ, ಎರಡನೇದು ಮುಂದಿನ ಅಂಗಡಿ ಒಳಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಇದೀರಿ.
ಇಲ್ಲ, ಯಥಾಸ್ಥಿತಿ ಕಾಯ್ಕೊಂಡು ಹೋಗೋದು. ಯಥಾಸ್ಥಿತಿ ಯಥಾಸ್ಥಿತಿ.
ಅದ್ರ ಬಗ್ಗೆ ನೀವು ಚರ್ಚೆ ಮಾಡ್ಕೊಂಡು ಒಂದು ಅಭಿಪ್ರಾಯ ಕೊಡ್ರಿ, ಅದಕ್ಕೆ
ಏನಿಲ್ಲ ಸರ್, ಚರ್ಚೆ ಮಾಡೋದ್ರೊಳಗೆ ಏನೂ ಅರ್ಥ ಇಲ್ಲ. ಭಾಳ ದಿವಸದಿಂದ ಚರ್ಚೆ ನಡೆದತ್ತದ, ಇದೇ ನಡೆದದ, ಸಾಯ್ಲತ್ತದ, ಹೆಂಡ್ರು ಮಕ್ಕಳೆಲ್ಲ ಸಾಯ್ಲತ್ತಾರ.
ಅಂಗಡಿ ಬಗ್ಗೆ ಏನ್ ಮಾಡ್ತೀರಿ ಈಗ?
ಇದಕ್ಕೆ ಒಂದೇ ಒಂದು ಪರ್ಯಾಯ, ಯಥಾಸ್ಥಿತಿ ಕಾಯ್ದ್ರೆ ನಾವು ಧರಣಿ ನಿಂತು ತಗೋತೀವಿ, ಇಲ್ಲ ಅಂತಂದ್ರೆ ಅಲ್ಲೇ ಸತ್ತು ಬಿದ್ದು ಹೋಗ್ಬಿಡ್ತೀವಿ.
ಅಲ್ಲೇ ಬೇಕಂತ. ಯಥಾಸ್ಥಿತಿ ಕಾಯುವುದು
ಹಾಂ, ಎಲ್ಲಿ ನಮ್ಮ ಡಬ್ಬ ಅಂಗಡಿಗಳು ಇದ್ದವಲ್ಲ, ಈಗ ಆಲ್ರೆಡಿ ಪ್ಲಿಂತ್ ಕಟ್ಟಿಸ್ಕೊಟ್ಟಾರಿ ಸರ್ ಗೌರ್ಮೆಂಟ್ನಿಂದ.
ಈಗ ಇವರೇ ಇನ್ನೂ ಒಂದು ಆರು.
ಬಸವೇಶ್ವರ ಸರ್ಕಲ್.
ಇಲ್ರಿ, ಅಲ್ಲಿ ಇನ್ನು ಹತ್ತು ವರ್ಷ ಆದ್ರೂ ತೆಗಿಯಾಕ ಮಾಡ್ತಾರೆ, ಅವಾಗ ಡೆವಲಪ್ ಆಗುತ್ತೆ.
ಆ ಅಂಗಡಿ ಸಾಯ್ದು ಇಲ್ಲ, ಡೆವಲಪ್ ಆಗ್ಲಿ ಸರ್,
ಹಳ್ಳಿ ಹಳ್ಳಿದು ಸಿಟಿ ಇಲ್ಲಿ ನೋಡ್ರಿ,
ಈಗ
ನಾವು ಬ್ಯಾಡ ಅನ್ನೋದಿಲ್ಲ.
ಹಳ್ಳಿದು ಸಿಟಿ ಆಗಿದೆ, ಸಿಟಿದು ಪಟ್ಟಣ ಆಗ್ತೈತಿ.
ಡೆವಲಪ್ ಆದಷ್ಟು ನಮ್ಮ ಬಿಸ್ನೆಸ್ ಹೆಚ್ಚಿಗೆ ಆಗ್ತದೆ ಸರ್.
ಹಂಗ್ ಹಂಗ ನೀವು
ಅದೇ ರೀ, ಈಗ ನಿಮಗೆ ಅನುಕೂಲ ಆಗ್ಬೇಕು, ಉಳಿದವರಿಗೂ ನಾಗರಿಕ
ಹಾಂ, ಮತ್ತೆ ಇಲ್ಲ ಜಾಗ ಅದು
ಉಳಿದವ್ರಿಗೂ ಅನುಕೂಲ ಆಗ್ಬೇಕಲ್ಲ.
ಅನುಕೂಲ ಆಗ್ಬೇಕಲ್ವಾ?
ನೋಡಿ ಸರ, ಫುಟ್ಪಾತ್ ಮೇಲೂ ಇಲ್ಲ, ಗಟ್ರ ಮೇಲೂ ಇಲ್ಲ ರೀ, ಎರಡದ್ರ ಮಧ್ಯದಲ್ಲಿ ಅದು ಓಪನ್ ಸ್ಪೇಸ್ ಅದ ಸರ. ನೀವು ರೆಕಾರ್ಡ್ ಬೇಕಾದ್ರೆ ನೋಡ್ರಿ, ದಯಮಾಡಿ ನಿಮ್ಗೆ ಅವೆಲ್ಲ ತಂದು ಕೊಡೋದ್ರ ಕಾಪಿ ಹಚ್ಚಿರಲ್ಲ, ಹಾಂ, ಅದೆಲ್ಲ ನೀವು ಪರಿಶೀಲನೆ ಮಾಡಿ ದಯಮಾಡಿ.
ಆದ್ರ ಬಸ್ ಸ್ಟ್ಯಾಂಡ್ಗೂ ತೊಂದರೆ ಇಲ್ರಿ ಸರ್. ಬಸ್ ಹಿಂಗೆ ಬರ್ತಾವ್ರಿ, ಈ ಕಡೆ ಒಳಗಾಸಿ ಹೋಗ್ತಾವ್ರಿ.
ಈ ಥರ ನೀವು ನೋಡ್ರಿ, ಸೌದಾಗರ ಸಾಹೇಬ್ರಿಗೆ ನಾವು ಎದುರಿಗೆ ಹೋಗಿವ್ರಿ, ವಿಡಿಯೋ ಮಾಡ್ತಾ ಇದ್ದೀವಿ ರೀ.
ಅಲ್ಲಿ ಮುಂದೆ ನಮ್ಮ ಅಂಗಡಿಗಳ ಮುಂದೆ ಬಸ್ ಅಡ್ಡಾಡೋದಿಲ್ರಿ ಸರ್.
ಆ ಚೀಫ್ ಆಫೀಸರ್ಗೆ ಆದೇಶ ಮಾಡ್ತಾರ ಅವ್ರು, ಏ ಸ್ಟೇ ಆರ್ಡರ್ ತೊಗೊಂಡ್ ಬಂದಾರ ಅವ್ರು ಹಳೆ ಸಮಾಜದವರು, ನೀನು ಅಲ್ಲಿಗೆ ಕೆಲಸ ನಿಂದ್ರಸಂದ ಮೇಲೆ ಇಪ್ಪತ್ತೊಂದು ಅಂಗಡಿ ಫಾಸ್ಟ್ ಆಗಿ ಮತ್ತೆ ಜೆ ಸಿ ಬಿ ತಂದು ಹೊಡೆದು ಬಿಡ್ತಾರಂದ್ರೆ ಏನು ನ್ಯಾಯ ಏನದ ರೀ ಸರ್? ನೀವೇ ಹೇಳಿ ಸರ್. ನಾವು ದಾಂಧಲಿ ಮಾಡೋದಿಲ್ರಿ, ಯಾರಿಗೂ ನುಕ್ಸಾನ್ ಮಾಡೋದಿಲ್ಲ, ಯಾರಿಗೂ ತೊಂದರೆ ಕೊಡೋದಿಲ್ಲ. ಆದ್ರೆ ನಮ್ಮಷ್ಟಕ್ಕೆ ನಾವು ಸಾಯ್ಲಿಕ್ಕೆ ತಯಾರಿಲ್ಲ.
ಇಲ್ಲ, ಆ ಥರ ಎಲ್ಲ ನೀವು ಮಾಡಕ್ ನೀವು ಸೌದ ನಿಮ್ಮ
ಅದಕ್ಕೆ ಏನಾದ್ರೂ ನೀವು ಇಷ್ಟೇ ನಮ್ದು
ಎಲ್ ಬಿ ಎಸ್ ಮಾರ್ಕೆಟ್ ಬಿಟ್ಟು ಅವ್ನು ಭೇಟಿಯಾಗಿದ್ದೀನಿ ಸರ್ ನಾವು.
ಹಾ, ನೀವು ಸೌದಾಗರ ಹೌದು, ಒಂದಿನ ಸಿಕ್ಕಿದೆ.
ಮೇನ್ ಪಾಯಿಂಟ್ ಮಾತಾಡ್ಬೇಕ್ರಿ. ಈಗ ನಮ್ಗೆ ತೊಂದರೆ ಏನೈತೆ ಅದನ್ನೇ ಮಾತಾಡ್ಬೇಕ್ರಿ ಸಾಹೇಬ್.
ಎಲ್ ಬಿ ಎಸ್ ಮಾರ್ಕೆಟ್ ಭೇಟಿಯಾಗಿದೆ ಸರ್.
ಮತ್ತೆ ಇಲ್ಲ ಮಾಡಿ ಕೊಡೋ ತನಕ ನಮ್ಮ ಗತಿ ಏನಾಗುತ್ತೆ ರೀ?
ಅಲ್ಲಿ ನಮ್ದು ಅಲ್ಲೇ ಕೂಡ್ಸು ಹೇಳ್ತಾರೆ.
ನಾವೇನ್ ಬದುಕ್ ಹೆಂಗ್ ಬದುಕ್ಬೇಕು ಹೇಳ್ರಿ ಸರ್ ತಾವೇ ಹೇಳ್ರಿ.
ಮಾಡಿಕೊಡೋ ತನಕ ಅಲ್ಲೇ ಕೂಡಿಸ್ತಾರೆ.
ಈಗ ಮತ್ತೊಮ್ಮೆ
ಚಪ್ಪಲಿ ಉದ್ಯೋಗ ಮಾಡೋರಿಗೆ ಅದನ್ನ ಬಿಟ್ರೆ ಕೂಲಿ ಮಾಡೋದಿಲ್ಲ.
ಅಲ್ಲ ಅಲ್ಲ ಅಲ್ಲ, ಈಗ ಅವ್ರು ಸಾಹೇಬ್ರು ಹೇಳಿದ್ರಲ್ರಿ, ಕೆಳಗಡೆ ಆ ಉದ್ಯೋಗ ಮಾಡಾಕ್ ಕೊಡ್ತಾರೆ, ಮೇಲ್ ಹಾ ಮೇಲ್ಗಡೆ ಏನೋ ಕಂಪ್ಯೂಟರ್ ಗಿಂಪ್ಯೂಟರ್ ಅದಾರಲ್ಲ, ಅವ್ರು ಕೊಡ್ತಾರೆ, ಅನುಕೂಲ.
ಎಂಟು ಮಂದಿಗೆ ಆಯ್ತು ರೀ ಸರ್, ಉಳಿದವ್ರು ಇಲ್ಲ
ಹದಿನೈದು ಹದಿನೈದು ಅಂಗಡಿ
ಸರ್ ನಡಿಲಾರ್ದಕ್ಕೆ ಲಕ್ಷಾಂತರ ರೂಪಾಯಿ ಬಾಡಿಗೆ ಕೊಟ್ಟಾರ ಓಡೋಗ್ಯಾರ.
ಏ ಇಲ್ಲಿ ರಾಘು ಮಾತಾಡ್ತಾನ, ಸ್ವಲ್ಪ ಸುಮ್ಮನೆ ಎಲ್ಲರೂ.
ಒಂದ್ ಮಿನಿಟ್ ತಡ್ರಿ.
ಫೈನಲ್ ಒಂದು ಹೇಳ್ಬಿಡ್ರಿ.
ಮಾತಾಡ್ರಿ, ಮಾತಾಡ್ರಿ.
ಸರ್, ನಾವು ಒಂದು ಹತ್ತು ನಿಮಿಷ ನಾವೆಲ್ಲರ ಜೊತೆ ಒಂದು ಡಿಸ್ಕಸ್ ಮಾಡಿ ಪ್ರಮುಖರು ಏನೈತೆ ಒಂದು ನಾಲ್ಕೈದು ಜನ ತಮಗೆ ಬಂದು ಭೇಟಿ.
ಹಾಂ ಎಸ್ ಎಸ್ ಎಸ್.
ದಯವಿಟ್ಟು ನಮಗೆ ಯಾವುದೇ ರೀತಿ ಆಗಲಿ ಸರ್, ಒಂದು ಶಾಶ್ವತ ಪರಿಹಾರ ಕೊಟ್ಟು ಮುಂದೆ ಯಾರು ನೀವು ಅಂದಂಗೆ ಸರ್, ನಿಮ್ಮ ಮಾತು ನಮಗೆ ಭಾಳ ಮನಸ್ಸಿಗೆ ಬಂತು. ಯಾಕಂದ್ರೆ ಇವತ್ತು ನೀವು ಇರ್ಬೋದು, ನಾಳೆ ಇನ್ನೊಬ್ರು ಡಿ ಸಿ ಆಗಿ ಇಲ್ಲಿ ಬರ್ಬೋದು ಸರ್. ಮತ್ತೊಮ್ಮೆ ನಾಳೆ ಈ ತೊಂದರೆ ನಮ್ಮವ್ರಾಗ್ಲಿ ಇದನ್ನು ಎದುರ್ಸೋದು ಬೇಡ ಅಂತೇಳಿ ನಮ್ಮ ಗಮನಕ್ಕೂ ಬರ್ತೈತ್ರಿ. ಆದ್ರೆ ಇದು ನಾ ಒಂದು ಶಬ್ದ ಉಪಯೋಗ ಮಾಡ್ತೀನಿ, ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ. ಮೂಗಿಗೆ ತುಪ್ಪ ಒರ್ಸೋ ಕೆಲಸ ಆಗ್ಬಾರ್ದು.
ಇಲ್ಲ ಇಲ್ಲ, ಶಾಶ್ವತವಾಗಿ ಮಾಡ್ಕೊಡ್ತೇವೆ ಅಂತ ಹೇಳಿದಾರೆ, ಮಾಡ್ತಾರೆ.
ಹಾಂ ಸರ್, ಇಲ್ಲ ಮಾತಿಗೆ ಒಪ್ಕೋತೀನಿ. ಯಾಕಂದ್ರೆ ಹೆಂಗೆ ಆತೈತೆ ಅಂದ್ರೆ ಅಧಿಕಾರಿಗಳ ಮಾತಿನ ಮೇಲೆ ನಂಬಿಕೆಯನ್ನ ಇಡಾಕ ಒಟ್ಟ ಮನಸ್ಸು ಆಗತ್ತಿಲ್ಲ ಸರ್.
ಹೋಗ್ಬಿಟ್ಟರು.
ಯಾಕಂದ್ರೆ ಇಡೀ ಸಮಾಜದ ನನ್ನ ಹಿರಿಯರವ್ರು ಕಾಲು ಮುಗಿತಾರ ಸರ್, ಪ್ರತ್ಯಕ್ಷ ಕಾಲು ಮುಗಿತಾರ ಸರ್, ಅವರೇ ದೇವ್ರ ಅಂತ ತಿಳ್ಕೊತಾರೆ ಸರ್.
ಎದಿ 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 ಬಡ್ಕೊಂಡೇವಿ ಸರ, ಎದಿ ಎದಿ ಬಡ್ಕೊಂಡೇವಿ, ಹೊಟ್ಟೆ ಹೊಟ್ಟೆ ಬಡ್ಕೊಂಡೇವಿ, ಕೇಳಿಲ್ಲ ಸರ್.
ಸ್ಟೇ ಆರ್ಡ್ರ್ ಐತಿ ಸರ್, ನೀವು ದಯವಿಟ್ಟು ಜಿಲ್ಲಾಡಳಿತ ಜೊತೆ ಪರಿಶೀಲನೆ ಮಾಡಿ ನಿಂದಿರ್ಸ್ರಿ ಸರ್. ಮುಂದೆ ಕಾನೂನು ನೋಡ್ರಿ, ಎಲ್ರಿಗೂ ಒಂದು ತೆಗಿ ಅಂದ್ರೆ ತೆಗಿತೇವೆ ಸರ್, ನಾವೇ ತಗೊಂಡು ಹೋಗ್ತೇವೆ, ಕೇಳಿಲ್ಲ ಸರ್. ಅದಕ್ಕೆ ಯಾವುದು ಬೇಡ ಸರ್, ಆಗಿದ್ದು ಆಗೈತಿ. ದಯವಿಟ್ಟು ನಮಗೆ ಪರಿಹಾರ ಕೊಡಿಸೋ ಸಲುವಾಗಿ ಒಂದು ಪರ್ಯಾಯ ವ್ಯವಸ್ಥೆ ನೀವೇನಂತೀರಿ, ನಾವು ಅದ್ರ ಜೊತೆ ನಮ್ಮ ಹಿರಿಯರ ಜೊತೆ ಎಲ್ಲ ಚರ್ಚೆ ಮಾಡಿ ಒಂದು ಜನ ನಮ್ಮ ಹಿರಿಯರ ಜೊತೆ ಬಂದು ನಿಮ್ಗೆ ಭೇಟಿ.
ಹದಿನೈದು ನಿಮಿಷ ಆದ್ಮೇಲೆ ಬರ್ತೇವೆ ಸರ್.
Sir, fifteen ಡೇಸ್ದಾಗ ಪರ್ಯಾಯ ವ್ಯವಸ್ಥೆ ಮಾಡಿಸ್ಬಿಟ್ಟು.
Thank you sir.
ಸರಿ.